ಈ ಜೀವ ನಿನಗಾಗಿ ಮುಂದುವರಿದ ಭಾಗ ಭಾಗ ನೂರ ಎಪ್ಪತ್ತೊಂದು. ಗೆಸ್ಟ್ ಹೌಸಲ್ಲಿ ಯಾರೂ ಇಲ್ಲ ಎಂದು ಖಚಿತಪಡಿಸಿಕೊಂಡ ಆದ್ಯ ಗೆಸ್ಟ್ ಹೌಸ್ ಒಳಗೆ ಹೋದಳು. ಆಗ ತಾನೇ ಸ್ನಾನ ಮುಗಿಸಿ ಟವಲ್ ಸುತ್ತಿಕೊಂಡು ಹೊರಬಂದ ಅರ್ಜುನನ್ನು ನೋಡಿ ಆದ್ಯ ಕಳೆದು ಹೋಗಿಬಿಟ್ಟಳು. ಅವನನ್ನು ನೋಡಿ ನಾಚಿಕೊಂಡು ಕರ್ಟನ್ ಹಿಂದೆ ಬಚ್ಚಿಟ್ಟುಕೊಂಡಳು. ಕನ್ನಡಿ ನೋಡಿ ತಲೆ ಒರೆಸಿಕೊಳ್ಳುತ್ತಿದ್ದ ಅರ್ಜುನನ ದೃಷ್ಟಿ ಕರ್ಟನ್ ಹಿಂದೆ ಇದ್ದ ಆದ್ಯಳ ಕಡೆ ಹೋಯಿತು. ಕರ್ಟನ್ ಹತ್ತಿರ ಬಂದ ಅವನು ಅವಳನ್ನು ತನ್ನೆಡೆಗೆ ಎಳೆದುಕೊಂಡನು. ಅವನನ್ನು ನೋಡಿ ನಾಚಿಕೊಂಡ ಅವಳು ತನ್ನ ಕೈಯಿಂದ ಕಣ್ಣನ್ನು ಮುಚ್ಚಿಕೊಂಡಳು. ಅವನಿಗೂ ಕಣ್ಮುಚ್ಚಿದ ಆ ದೃಶ್ಯಕ್ಕೆ ನಗು ಬಂದು ಬಿಟ್ಟಿತು. ನೀನು ಇಲ್ಲೇನು ಮಾಡ್ತಾ ಇದೀಯಾ? ನನ್ನನ್ನು ನೋಡದೆ ಇರೋಕ್ಕಾಗಲ್ವ ನಿನಗೆ? ಅದು ನಿನ್ನ ಹತ್ರ ಮಾತಾಡ್ಬೇಕನ್ಸ್ತು, ಅದಕ್ಕಾಗಿ ಬಂದೆ ಅಂತ ನಾಚುತ್ತಾ ಉತ್ತರಿಸಿದಳು. ಮಾತಾಡೋಕ್ಕೆ ಬಂದವರು ಇಲ್ಲಿ ಯಾಕೆ ಬಚ್ಚಿಟ್ಕೊಂಡಿದ್ಯಾ? ನಿನ್ನನ್ನು ಈ ಥರ ನೋಡೋಕೆ ನಂಗೆ ನಾಚಿಕೆ ಆಗುತ್ತೆ. ಮದುವೆ ಆದಮೇಲೂ ಇದೇ ಥರ ನಾಚಿಕೆ ಪಟ್ಕೊಳ್ತೀಯಾ ಎಂದು ತುಂಟ ನೋಟದಿಂದ ಕೇಳಿದನು. ಮದುವೆ ಆದಮೇಲೆ ಸಿಚುವೇಶನ್ ಬೇರೆ, ಈಗಿನ ಸಿಚುವೇಶನ್ ಬೇರೆ. ಅವಳ ಮಾತು ಕೇಳಿ ಅವನು ಅವಳನ್ನು ಇನ್ನಷ್ಟು ತನ್ನ ಹತ್ತಿರ ಎಳೆದುಕೊಂಡು ತನ್ನ ತೋಳುಗಳಲ್ಲಿ ಬಳಸಿ, ಮದುವೆ ಆದಮೇಲೆ ಯಾವ ಥರ ಇರುತ್ತೆ, ಈಗಿನ ಸಿಚುವೇಶನ್ ಯಾವ ಥರ ಇರುತ್ತೆ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡು ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು. ನಾಚಿ ನೀರಾದ ಅವಳು, ಅದರೆಲ್ಲ ನೋಡಬೇಡ, ನಂಗೆ ಒಂಥರ ಆಗುತ್ತೆ. ಒಂಥರ ಅಂದರೆ ಯಾವ ಥರ? ಅದೇ ಒಂಥರ ಏನೇನಾಗುತ್ತೆ, ಅದೇ ಒಂಥರ ಏನಾಗುತ್ತೆ ಅಂತ ನಾನು ನಿಂಗೆ ಕೇಳ್ತಾ ಇರೋದು ಎಂದು ಹೇಳುತ್ತಾ ಅವನು ಅವಳ ಮುಖದ ಹತ್ತಿರ ಮುಖ ತಂದು, ಹೇಳಿಲ್ಲ ಅಂದರೆ ಇವತ್ತು ಬಿಡಲ್ಲ ನಿನ್ನನ್ನು. ಅವನ ಬಿಸಿ ಉಸಿರು ಅವಳ ಕೆನ್ನೆ ಸ್ಪರ್ಶಿಸಿದಾಗ ಅವಳ ಕೆನ್ನೆ ಕೆಂಪಾಗತೊಡಗಿತು. ನೀನು ದೂರ ಹೋಗು, ನನಗೆ ಹೆಂಗೆಂಗೋ ಆಗ್ತಾ ಇದೆ. ಅದೇನಾಗ್ತಾ ಇದೆ ಅಂತ ಹೇಳಿಲ್ಲ ಅಂದರೆ ಇವತ್ತು ಎಷ್ಟೇ ಲೇಟಾದರೂ ನಿನ್ನನ್ನು ಬಿಡಲ್ಲ. ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ, ಆದರೆ ನೀನು ಹತ್ತಿರ ಬಂದರೆ ಹಾರ್ಟ್ ಬೀಟ್ ಎಲ್ಲ ಜಾಸ್ತಿ ಆಗುತ್ತೆ, ಕೈಕಾಲು ನಡುಗತೊಡಗುತ್ತೆ, ಮಾತು ತೊದಲುತ್ತೆ ಅಂತ ಅವಳು ಹೇಳುತ್ತಿದ್ದಂತೆ ಅವಳ ಅಧರವು ನಡುಗತೊಡಗಿತು. ಅವನಿಗೆ ಅದು ಗೋಚರಿಸಿದಾಗ ಅವನು ನಿಧಾನವಾಗಿ ಅವಳ ಹತ್ತಿರ ಬಂದು ಅವಳ ಅಧರವನ್ನು ಚುಂಬಿಸಲು ಮುಂದಾದನು. ಆಗ ಅವಳು ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡಳು. ಅವನು ಇನ್ನೇನು ಅವಳ ಅಧರವನ್ನು ಚುಂಬಿಸಬೇಕು ಅಷ್ಟರಲ್ಲಿ ಅವಳು ಅವನನ್ನು ದೂರ ತಳ್ಳಿದಳು. ಅವಳು ತಳ್ಳಿದ ರಭಸಕ್ಕೆ ಅವನು ಇನ್ನೇನು ಬೀಳಬೇಕು ಅಷ್ಟರಲ್ಲಿ ಅವನು ಬ್ಯಾಲೆನ್ಸ್ ಕಾಯ್ದುಕೊಳ್ಳಲು ಅವಳ ಕೈ ಹಿಡಿದು ಎಳೆದನು. ಆಗ ಇಬ್ಬರು ಒಬ್ಬರ ಮೇಲೊಬ್ಬರು ಮಂಚದ ಮೇಲೆ ಬಿದ್ದರು. ಇಬ್ಬರ ಕಣ್ಣೋಟಗಳು ಬೆಸೆದವು. ಒಬ್ಬರಿಗೊಬ್ಬರು ನೋಡುತ್ತಾ ಸ್ವಲ್ಪ ಹೊತ್ತು ಹಾಗೆಯೇ ಕಳೆದು ಹೋದರು. ಆಗ ಹೊರಗಡೆಯಿಂದ ಯಾರೋ ಬರುತ್ತಿರುವ ಸದ್ದು ಕೇಳಿ ಆದ್ಯ ತಕ್ಷಣ ಅಲ್ಲಿಂದ ಎದ್ದು ಅವನಿಂದ ದೂರ ಸರಿದಳು. ಆಗ ಅರ್ಜುನ್ ಅವಳ ಕೈ ಹಿಡಿದು, ಹೊರಗಿರು, ನನಗೆ ನಿನ್ನ ಹತ್ರ ಸ್ವಲ್ಪ ಮಾತಾಡೋಕ್ಕಿದ್ದೆ, ನಾನು ಬಂದೆ. ಆಯಿತು ಎಂದು ನಾಚುತ್ತವಳು ಹೊರ ಬರತೊಡಗಿದಳು. ಅಷ್ಟರಲ್ಲಿ ಅಗಸ್ತ್ಯ ಅವಳಿಗೆ ಎದುರಾದನು. ಅವನನ್ನು ನೋಡಿ ಹೆದರಿದ ಅವಳು, ಅಗು, ನೀನು ಈಗ ಬಂದೆಯಾ? ನಿಂಗೋಸ್ಕರ ನಾನು ಅವಾಗಿಂದ ಕಾಯ್ತಾ ಇದ್ದೆ ಎಂದು ಸುಳ್ಳು ಹೇಳಿದಳು. ಅವಳು ಸುಳ್ಳು ಹೇಳುತ್ತಿದ್ದಾಳೆ ಅಂತ ಗೊತ್ತಿದ್ದರೂ ಅವನು ಏನು ಗೊತ್ತಿಲ್ಲದವನಂತೆ ನಟಿಸಿ, ಆಫೀಸಲ್ಲಿ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಬರೋಕ್ಕೆ ಲೇಟಾಯಿತು. ಈ ವಿಷಯ ನಿನಗೆ ಆಗಲೇ ಹೇಳಿದ್ದೆ ಅಲ್ವಾ? ಅವನ ಮಾತು ಕೇಳಿ ತಡಬಡಿಸಿದವಳು, ಹೌದಲ್ವಾ, ನಾನು ಮರ್ತೇ ಹೋಗ್ಬಿಟ್ಟೆ. ಏನಾದರೂ ಹೇಳೋದಿತ್ತಾ? ಇಲ್ಲ, ಸುಮ್ಮನೆ ನಿನ್ನ ಹತ್ರ ಮಾತಾಡೋಣ ಅಂತ ಬಂದೆ. ಮಾತಾಡಾಯ್ತಲ್ವಾ, ಈಗ ಹೋಗ್ತೀನಿ. ಅರೆ, ಈಗ ತಾನು ಬಂದು ಈಗಲೇ ಎಲ್ಲಿ ಹೋಗ್ತಾ ಇದೀಯಾ? ಬಾ, ಕೂತ್ಕೊಂಡು ತುಂಬಾ ಮಾತಾಡೋಣ. ಕೆಲಸದ ಬ್ಯುಸಿಯಲ್ಲಿ ನಿನ್ನ ಹತ್ರ ಮಾತಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸಾರಿ ಕಣೆ, ಇವತ್ತು ನಿನಗೋಸ್ಕರ ಫುಲ್ ಫ್ರೀ ನಾನು, ಬಾ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಹೋಗತೊಡಗಿದನು. ಆಗ ಅವಳು ಏನು ಮಾಡೋಕ್ಕಾಗದೆ ಪೇಚಾಡತೊಡಗಿದಳು. ಅರ್ಜುನ್ ಹೊರಗೆ ಇರು ಅಂತ ಹೇಳಿದ್ದಾನೆ, ಈಗ ಇವನ ಜೊತೆ ಹೋದರೆ ಅವನ ಹತ್ರ ಮಾತಾಡೋಕ್ಕಾಗಲ್ಲ. ಏನು ಮಾಡಲಿ, ನಿಜ ಹೇಳೋಕ್ಕೂ ಆಗಲ್ಲ. ಹೇಗಾದರೂ ಮಾಡಿ ನಾನು ಇಲ್ಲಿಂದ ಹೋಗಬೇಕು. ಏನಾದರೂ ಸುಳ್ಳು ಹೇಳಿ ಇಲ್ಲಿಂದ ಎಸ್ಕೇಪ್ ಆಗ್ತೀನಿ ಅಂತ ಅಂದುಕೊಂಡವಳು, ಆ ಹಾಗೂ ಹೊಟ್ಟೆ ನೋವಾಗ್ತಾ ಇದೆ, ನಾನು ಹೋಗಿ ರೆಸ್ಟ್ ಮಾಡ್ತೀನಿ, ನಾವಿಬ್ಬರು ನಾಳೆ ಮಾತಾಡೋಣ. ಹೊಟ್ಟೆ ನೋವಾ? ಹಾಗಾದರೆ ನಡಿ ಡಾಕ್ಟರ್ ಹತ್ರ ಹೋಗೋಣ. ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆ ಏನಿಲ್ಲ, ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ, ನಾನು ಬರ್ತೀನಿ ಎಂದು ಹೇಳಿ ಅವಳು ಅಲ್ಲಿಂದ ಹೊರ ಬಂದಳು. ಅವಳು ಸುಳ್ಳು ಹೇಳುತ್ತಿದ್ದಾಳೆ ಅಂತ ಅಗಸ್ತ್ಯನಿಗೆ ಅರಿವಾದರೂ ಅವನು ತುಸು ನಕ್ಕು ಸುಮ್ಮನಾದನು. ಅರ್ಜುನ್ ರೆಡಿಯಾಗಿ ಮನೆಯಿಂದ ಹೊರಬಂದನು. ಆದ್ಯ ಅವನಿಗೋಸ್ಕರ ಕಾಯುತ್ತಿದ್ದಳು. ಅವಳ ಹತ್ತಿರ ಬಂದ ಅವನು, ನಡಿ ಪಾರ್ಕ್ ಹತ್ರ ಹೋಗಿ ಅಲ್ಲೇ ಮಾತಾಡೋಣ. ಏನು ಮಾತಾಡೋಕ್ಕಿದೆ, ಏನಾದ್ರು ಸೀರಿಯಸ್ ಮ್ಯಾಟರಾ? ಹಾಗೇನಿಲ್ಲಪ್ಪ, ಅಲ್ಲೇ ಎಲ್ಲ ಹೇಳ್ತೀನಿ ಎಂದು ಅವಳನ್ನು ಪಾರ್ಕಿಗೆ ಕರೆದುಕೊಂಡು ಹೋದನು. ಇಬ್ಬರು ಒಂದು ಕಡೆ ಕುಳಿತುಕೊಂಡರು. ಅರ್ಜುನ್ ಮಾತು ಆರಂಭಿಸಿದನು. ಆದ್ಯ, ನಾನು ಸ್ವಲ್ಪ ಹೊತ್ತಲ್ಲಿ ಊರಿಗೆ ಹೊರಡ್ತಾ ಇದ್ದೀನಿ. ಊರಿಗ? ಯಾಕೆ? ಡ್ಯಾಡ್ ಬರೋಕ್ಕೆ ಹೇಳಿದ್ದಾರೆ, ಏನೋ ಸರ್ಪ್ರೈಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಏನು ಅಂತ ಹೇಳಿಲ್ಲ, ಊರಿಗೆ ಹೋದ್ಮೇಲೆ ಹೇಳ್ತಾರಂತೆ. ಏನು ಸರ್ಪ್ರೈಸ್ ಇರ್ಬೋದು? ಗೊತ್ತಿಲ್ಲ, ಅಲ್ಲಿ ಹೋದ ಮೇಲೇ ಗೊತ್ತಾಗುತ್ತೆ. ಯಾವಾಗ ವಾಪಸ್ ಬರ್ತೀಯಾ? ಏನು ಸರ್ಪ್ರೈಸ್ ಅಂತ ತಿಳ್ಕೊಂಡು ಆಮೇಲೆ ಎರಡು ಮೂರು ದಿವಸದಲ್ಲಿ ವಾಪಸ್ ಬರ್ತೀನಿ, ನೀನೇನು ಚಿಂತೆ ಮಾಡಬೇಡ. ಈ ಸಲ ಡ್ಯಾಡ್ ಹತ್ರ ನಮ್ಮಿಬ್ಬರ ಮಧ್ಯೆ ಮಾತಾಡಿ ಅವ್ರನ್ನ ಮದುವೆಗೆ ಒಪ್ಪಿಸ್ತೀನಿ. ಅವ್ರು ಒಪ್ತಾರೆ ಅಂತ ನಿಂಗೆ ಅನ್ಸತ್ತಾ? ಖಂಡಿತವಾಗ್ಲೂ ಒಪ್ಪೇ ಒಪ್ತಾರೆ. ನಾನು ಹೇಗಾದರೂ ಮಾಡಿ ಅವ್ರನ್ನ ಕನ್ವಿನ್ಸ್ ಮಾಡೇ ಮಾಡ್ತೀನಿ.
ಎರಡು ಮೂರು ದಿವಸ ನೀನಿಲ್ಲದೆ ನಾನು ಹೇಗಿರಲಿ? ಇಷ್ಟು ದಿನ ಹೇಗೆ ಇದೆಯೋ ಹಾಗೇ ಇರು. ನಾನು ಎರಡು ಮೂರು ದಿವಸಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ, ಪರ್ಮನೆಂಟಾಗಿ ಅಲ್ಲಿ ಅಲ್ಲೇ ಇರೋದಕ್ಕೆಲ್ಲ. ಒಳ್ಳೆ ಚಿಕ್ಕ ಮಕ್ಕಳ ಥರ ಬಿಹೇವ್ ಮಾಡ್ತೀಯ ನೀನು. ನಾನು ಇರ್ದಿರ್ತೀಯ? ಮಾತಾಡೋದು ನೋಡಿದ್ರೆ ನಾನು ಬಿಟ್ಟು ಇರೋ ಥರ ಕಾಣಿಸ್ತಾ ಇದೆ. ಯಾಕೆ ಸಿಟ್ಟು ಮಾಡ್ಕೊಳ್ತೀಯಾ? ನಿನ್ನನ್ನು ಬಿಟ್ಟು ನನಗೂ ಕೂಡ ಇರೋಕ್ಕಾಗಲ್ಲ. ಅದು ಏನು ಮಾಡಲಿ? ಡ್ಯಾಡ್ ಕರೆದ ಮೇಲೆ ಹೋಗಲೇಬೇಕು. ಆಮೇಲೆ ಹುಷಾರು, ಅಗಸ್ತ್ಯನ ಜೊತೆಗೇನೆ ಇರು. ನೇಹ ಮತ್ತು ಸಿಮ್ರನ್ನಿಂದ ದೂರ ಇರು. ಸರಿ, ನನಗೆ ಲೇಟ್ ಆಗ್ತಾ ಇದೆ, ಹೊರಡೋಣ. ಈಗ ತಾನೇ ಬಂದಿದ್ವಿ, ಈಗಲೇ ಹೊರಡಬೇಕಾ? ಸ್ವಲ್ಪ ಹೊತ್ತು ಇರೋಣ ಪ್ಲೀಸ್ ಅಂತ ಹೇಳಿ ಅವನ ಕೈ ಹಿಡಿದಳು. ನಾನು ಈಗಲೇ ಹೋಗಬೇಕು, ಇಲ್ಲಾಂದರೆ ಬಸ್ ಮಿಸ್ ಆಗ್ಬೋದು. ನಾನು ಊರಿಗೆ ಬರೀ ಎರಡು ದಿನ ಹೋಗೋದು, ವಾಪಸ್ ಬಂದಮೇಲೆ ಇಲ್ಲೇ ಬಂದು ತುಂಬ ಹೊತ್ತುಗಿರೋಣ, ಓಕೆನಾ ಅಂತ ಅವನು ಹೇಳಿದಾಗ ಅವಳು ಅವನನ್ನು ಗಟ್ಟಿಯಾಗಿ ತಪ್ಪಿಕೊಂಡಳು. ಯಾಕೋ ಗೊತ್ತಿಲ್ಲ, ನಿನ್ನ ಜೊತೆಗೇನೆ ಇರಬೇಕು ಅನ್ನಿಸ್ತಾ ಇದೆ. ಊರಿಗೆ ಹೋಗ್ಬೇಡುವ? ಅಯ್ಯೋ ಹುಚ್ಚಿ, ಯಾಕೆ ವಿಚಿತ್ರವಾಗಿ ವರ್ತಿಸ್ತಾ ಇದೆಯಾ? ಟಿಕೆಟ್ ಎಲ್ಲ ಬುಕ್ ಆಗಿದೆ, ಊರಿಗೆ ಹೋಗಬೇಡ ಅಂದರೆ ಹೇಗೆ? ನನ್ನ ನೋಡು ಅಂತ ಹೇಳಿ ಅವಳ ಗಲ್ಲ ಹಿಡಿದು, ಎರಡು ದಿವಸದಲ್ಲೇ ನಾನು ವಾಪಸ್ ಬರ್ತೀನಿ, ಆಮೇಲೆ ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಲ್ಲ, ನಾವು ಜೊತೆಯಾಗಿ ಇರೋಣ, ಈಗ ನಡೆ ಹೋಗೋಣ ಅಂತ ಹೇಳಿ ಅವಳನ್ನು ಸಮಾಧಾನ ಮಾಡಿ ಮನೆಗೆ ವಾಪಸ್ಸಾದರು. ಆದ್ಯ ಮನೆಗೆ ಹೋದಳು. ಅರ್ಜುನ್ ಗೆಸ್ಟ್ ಗೆಸ್ಟ್ ಹೌಸ್ ಒಳಗೆ ಹೋಗಿ ಲಗೇಜ್ ಪ್ಯಾಕ್ ಮಾಡಿ ಅಗಸ್ತ್ಯನ ಹತ್ತಿರ ಬಂದು, ಅಗಸ್ತ್ಯ, ನಾನು ಊರಿಗೆ ಹೋಗ್ತಾ ಇದ್ದೀನಿ, ಎರಡು ದಿವಸದಲ್ಲಿ ವಾಪಸ್ ಬರ್ತೀನಿ. ಊರಿಗ? ಏನು ಇಷ್ಟು ಅರ್ಜೆಂಟಾಗಿ ಹೊರಟಿದ್ಯಾ? ಅದೇನೋ ಕೆಲಸ ಇದೆ ಅಂತ ಡ್ಯಾಡ್ ಬರಕ್ಕೆ ಹೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಹೌದಾ, ಹಾಗಾದ್ರೆ ಹೋಗ್ಬಿಟ್ ಬಾ ಅಂತ ಅಗಸ್ತ್ಯ ಹೇಳಿದನು. ಆಗ ಗಗನ್ ಮತ್ತು ಸನ್ನಿ ಅಲ್ಲಿಗೆ ಬಂದರು. ಅರ್ಜುನ್ ಅರ್ಜೆಂಟಾಗಿ ಹೊರಟಿರೋದನ್ನು ನೋಡಿದ ಗಗನ್ ಅವನ ಕಾಲೆಳೆಯುತ್ತಾ, ಏನು ಅರ್ಜುನ್ ಅವರೇ, ಇಷ್ಟು ಅರ್ಜೆಂಟಾಗಿ ಹುಡುಗಿ ನೋಡೋಕೆ ಹೋಗ್ತಾ ಇದ್ದೀರಾ ಹೇಗೆ? ಅವನ ಮಾತು ಕೇಳಿ ಸನ್ನಿ ಕೂಡ ಅವನ ಕಾಲೆಳೆಯುತ್ತಾ, ಹೌದು ಅರ್ಜುನ್, ಮದುವೆ ಏನಾದರೂ ಸೆಟ್ ಆಯ್ತೋ ಹೇಗೆ? ಅವರ ಮಾತು ಕೇಳಿ ಅಗಸ್ತ್ಯನಿಗೆ ಕೋಪ ಬಂದು, ನೀವಿಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ಮದುವೆ ಸೆಟ್ ಆದ್ರೆ ಅವ್ರು ನಮಗೆ ಹೇಳಲ್ವಾ? ಯಾರಿಗೊತ್ತು, ವಿಷಯ ಇವ್ರಿಗೂ ಗೊತ್ತಿರದಿರಬಹುದಲ್ವಾ? ಮನೆಯಲ್ಲಿ ಹುಡುಗ ಹುಡುಕಿ ಅರ್ಜೆಂಟಾಗಿ ಇವ್ರಿಗೆ ಮದುವೆ ಮಾಡಿಸಿದ್ರೆ ಮಾಡಿಸ್ಬೋದಲ್ವಾ ಅಂತ ಗಗನ್ ಹೇಳಿದಾಗ, ಹಾಗೇನಿಲ್ಲ, ನನ್ನ ಮದುವೆ ವಿಷಯ ನನಗೆ ಹೇಳಿದೆ ನನ್ನ ಮನೆಯವ್ರು ಡಿಸೈಡ್ ಮಾಡಲ್ಲ, ನೀವಿಬ್ರು ನನ್ನ ಕಾಲು ಎಳೆದ್ಬಿಟ್ಟು ಸ್ವಲ್ಪ ಸುಮ್ಮನೆ ಇರಿ, ನಾನಿನ್ನು ಬರ್ತೀನಿ ಅಂತ ಹೇಳಿದವನು ಲಗೇಜ್ ಹಿಡಿದು ಹೊರಟನು.
ಅವನು ಹೋಗುವುದನ್ನು ನೋಡಿದ ಅಗಸ್ತ್ಯನ ತಲೆಯಲ್ಲಿ ಹತ್ತಾರು ಪ್ರಶ್ನೆಗಳು ಓಡಾಡತೊಡಗಿದವು. ಗಗನ್ ಮತ್ತು ಸನ್ನಿ ಹೇಳಿದ ಮಾತು ನಿಜ ಆಗ್ಬಿಟ್ರೆ? ಇಲ್ಲ ಇಲ್ಲ, ಆ ಥರ ಏನೂ ಆಗಲ್ಲ. ಅರ್ಜುನ್ ಆದ್ಯಳ ಲವ್ ಮಾಡ್ತಾ ಇದ್ದಾನೆ. ಅವಳನ್ನು ಬಿಟ್ಟು ಅವನು ಯಾರನ್ನು ಮದುವೆ ಆಗಲ್ಲ. ನಾನು ಯಾಕೆ ಸುಮ್ಮನೆ ಏನೇನು ಯೋಚನೆ ಮಾಡಿಕೊಳ್ಳಿ ಅಂತ ಅಂದುಕೊಂಡು ಸುಮ್ಮನಾದನು. ಇತ್ತ ಗೆಸ್ಟ್ ಹೌಸಿನಿಂದ ಹೊರಬಂದ ಅರ್ಜುನ್ ಆದ್ಯಳಿಗಾಗಿ ಹುಡುಕಾಡಿದನು. ಅವನನ್ನು ನೋಡಿದ ಆದ್ಯ ಕೂಡಲೇ ಅವನ ಹತ್ತಿರ ಬಂದು ಅವನನ್ನು ತಬ್ಬಿಕೊಂಡು ಅಳುತ್ತಾ, ಬೇಗ ವಾಪಸ್ ಬಾ, ನನಗೆ ನಿನ್ನನ್ನು ಬಿಟ್ಟು ಇರಕ್ಕಾಗಲ್ಲ ಅಂತ ಹೇಳಿದಾಗ ಅವನು ಅವಳ ಕಣ್ಣೀರನ್ನು ಒರೆಸಿ, ನನಗೂ ಕೂಡ ನಿನ್ನನ್ನು ಬಿಟ್ಟು ಇರೋಕ್ಕಾಗಲ್ಲ, ಆದಷ್ಟು ಬೇಗ ವಾಪಸ್ ಬರ್ತೀನಿ, ನೀನು ಅಳಬೇಡ, ನಿನ್ನ ಹತ್ರ ನಾನು ಹೇಗೆ ಹೋಗಲಿ? ಆಯಿತು ಅಳಲ್ಲ, ನೀನು ಹೋಗ್ಬಾ ಅಂತ ಹೇಳಿ ಅವನನ್ನು ಕಳುಹಿಸಿಕೊಟ್ಟಳು. ಹೋಗುತ್ತಿದ್ದವನು ಒಮ್ಮೆ ಹಿಂತಿರುಗಿ ಅವಳನ್ನು ನೋಡಿ ಬಾಯ್ ಅಂತ ಹೇಳಿ ಮುಂದೆ ಸಾಗಿದನು. ಆದ್ಯಳ ಎದೆ ಬಡಿತ ಜೋರಾಗತೊಡಗಿತು. ಎದೆಯ ಮೇಲೆ ಕೈ ಹಿಡಿದುಕೊಂಡವಳು, ಯಾಕೆ ನನಗೆ ಇಷ್ಟೊಂದು ಭಯ ಆಗ್ತಾ ಇದೆ, ಮನಸ್ಸು ಯಾಕೆ ತಳಮಳ ಆಗ್ತಾ ಇದೆ? ಈ ಥರ ಆದಾಗ ಯಾವಾಗಲೂ ಏನಾದರೂ ಕೆಟ್ಟದಾಗುತ್ತೆ ಅಂದರೆ ಅರ್ಜುನ್ಗೆ ಏನಾದರೂ ಆಗ್ಬೋದಾ? ಆದ್ಯ, ಏನೇನೋ ಯೋಚನೆ ಮಾಡಬೇಡ, ಅವನಿಗೆ ಏನೂ ಆಗಲ್ಲ, ಅವನು ವಾಪಸ್ ಬಂದೇ ಬರ್ತಾನೆ, ಬಂದು ನಿನ್ನನ್ನು ಮದುವೆ ಆಗ್ತಾನೆ ಅಂತ ಅಂದುಕೊಂಡು ಮನೆಯೊಳಗೆ ಹೋದ ಅವಳು ದೇವರ ಮುಂದೆ ಕೈ ಜೋಡಿಸಿ ಬೇಡಿಕೊಂಡಳು. ದೇವ್ರೇ, ನನ್ನ ಅರ್ಜುನ್ಗೆ ಏನೂ ಆಗದಂತೆ ನೋಡ್ಕೋ, ಅವ್ನು ನನ್ನಿಂದ ಯಾವತ್ತೂ ದೂರ ಆಗಬಾರ್ದು, ನನ್ನ ಜೊತೆಗೇನೆ ಇರಬೇಕು. ಇತ್ತ ಬಸ್ಸಿನಲ್ಲಿ ಕೂತ ಅರ್ಜುನನ ಮನಸ್ಸಲ್ಲಿ ಆದ್ಯಾಳೆ ತುಂಬಿಕೊಂಡಿದ್ದಳು. ಮೊಬೈಲ್ ಹಿಡಿದ ಅವನು ಅವಳ ಫೋಟೋ ನೋಡುತ್ತಾ, ಎರಡು ದಿನದಲ್ಲಿ ವಾಪಸ್ ನಿನ್ನ ಹತ್ತಿರನೇ ಬರ್ತೀನಿ, ಮನೆಗೆ ಹೋದ ಕೂಡಲೇ ಡ್ಯಾಡ್ ಹತ್ರ ನಮ್ಮಿಬ್ಬರ ಬಗ್ಗೆ ಮಾತಾಡ್ತೀನಿ, ಆಮೇಲೆ ಮದುವೆಯಾಗಿ ಜೀವನ ಪೂರ್ತಿ ಜೊತೆಯಾಗಿರೋಣ, ಏನಂತೀಯ ಕುಳ್ಳಿ? ನಿನ್ನನ್ನು ಬಿಟ್ಟು ಎರಡು ದಿನ ಹೇಗಿರಲಿ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ, ಆದಷ್ಟು ಬೇಗ ಬರ್ತೀನಿ, ಕಾಯ್ತಾ ಇರು ನನಗೋಸ್ಕರ ಅಂತ ಅಂದುಕೊಂಡು ಸ್ವಲ್ಪ ಹೊತ್ತಿನಲ್ಲಿ ನಿದ್ರೆಗೆ ಜಾರಿದನು. ಮರುದಿನ ಬಸ್ಸು ತನ್ನ ಊರಿಗೆ ತಲುಪಿದಾಗ ಅರ್ಜುನ್ ಬಸ್ಸಿನಿಂದ ಇಳಿದು ಮನೆ ಕಡೆ ಹೊರಟನು. ಮನೆಗೆ ಬಂದಾಗ ಅವನ ತಂದೆ ತಾಯಿಗೆ ತುಂಬಾನೇ ಖುಷಿಯಾಯಿತು. ಅವನನ್ನು ನೋಡಿದ ಅವನ ತಾಯಿ, ವರ್ಷದ ಮೇಲಾಯ್ತಲ್ಲೋ ನಿನ್ನ ನೋಡಿ, ನಿನ್ನ ನೋಡಿ ನನಗೆ ಎಷ್ಟು ಖುಷಿ ಆಗ್ತಾದೆ ಗೊತ್ತಾ? ಸಾಕು ಸಾಕು ಮಾತಾಡಿದ್ದು, ಅವನು ಜರ್ನಿ ಮಾಡಿ ಸುಸ್ತಾಗಿ ಬಂದಿದ್ದಾನೆ, ಮೊದಲು ಫ್ರೆಶ್ ಆಗಲಿ ವಂದನ, ಆಮೇಲೆ ಮಾತಾಡುವೆ ಅಂತೆ. ಆಯ್ತು ರೀ ಅಂತ ಹೇಳಿದ ಅವರು ಮಗನನ್ನು ಫ್ರೆಶ್ ಆಗಲು ಕಳುಹಿಸಿದರು. ವಂದನರವರು ಮಗನಿಗೋಸ್ಕರ ಬಗೆ ಬಗೆಯ ಅಡಿಗೆ ಮಾಡಿಟ್ಟಿದ್ದರು. ಅರ್ಜುನ್ ಫ್ರೆಶ್ ಆಗಿ ಬಂದ ಮೇಲೆ ತನ್ನ ಕೈಯಾರೆ ಅವನಿಗೆ ತಿನ್ನಿಸಿದರು. ಮೂವರು ತುಂಬಾ ಹೊತ್ತು ಮಾತನಾಡುತ್ತಿದ್ದರು. ಆಗ ಅರ್ಜುನ್ ಸರ್ಪ್ರೈಸ್ ಬಗ್ಗೆ ಕೇಳಿದನು. ಡ್ಯಾಡ್, ಸರ್ಪ್ರೈಸ್ ಬಗ್ಗೆ ಸರ್ಪ್ರೈಸ್ ಏನು ಅಂತ ಈಗಲಾದ್ರೂ ಹೇಳ್ಬೋದಲ್ವಾ?
ನಿನ್ಗೆ ಹುಡುಗಿ ನೋಡಿದ್ದೀವಿ, ಬೇಗ ಮದುವೆ ಮಾಡಿಸೋಣ ಅಂತ ಕರೆದಿರೋದು. ಈ ಮಾತು ಕೇಳಿ ಅವನಿಗೆ ಒಂದು ಕ್ಷಣ ಶಾಕ್ ಆಯಿತು. ಆಗ ನೀಲೇಶ್ರವರು ಹುಡುಗಿಯ ಫೋಟೋವನ್ನು ಅವನ ಕೈಗೆ ಇಟ್ಟು, ಇವಳೇ ನೀನು ಮದುವೆ ಆಗ್ತಿರೋ ಹುಡುಗಿ ಅಂತ ಹೇಳಿದರು. ಹುಡುಗಿಯ ಫೋಟೋ ನೋಡಿ ಅವನಿಗೆ ತನ್ನ ಕಣ್ಣನ್ನೇ ನಂಬಲಾಗಲಿಲ್ಲ. ಕತೆ ಮುಂದುವರಿಯುವುದು. ಫೋಟೋದಲ್ಲಿರುವ ಆ ಹುಡುಗಿ ಯಾರು? ಅವಳು ಅರ್ಜುನನ ಹಳೆಯ ನೆನಪಿನ ಭಾಗವೋ ಅಥವಾ ಹೊಸ ರಹಸ್ಯದ ಆರಂಭವೋ? ಮುಂದಿನ ಸಂಚಿಕೆಯಲ್ಲಿ ಅರಿಯಲು ಸಿದ್ಧರಾಗಿ. ನಿಜವಾದ ಕತೆ ಈಗಷ್ಟೇ ಆರಂಭವಾಗಿದೆ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕರ ತಿರುವು ನಿಮಗಾಗಿ. ಮರೆಯಬೇಡಿ, ಕತೆ ಕೇವಲ ಪ್ರಾರಂಭವಾಗಿದೆ. ಧನ್ಯವಾದಗಳು.